ಈ ನನ್ನ ಮಗನ್ ಜೊತೆ ಸೇರಿ ಮಿಲ್ನ ಪಿಕ್ಚರ್ ನೋಡಿ ಮಿಂಗಲ್ ಆದಾಗಿಂದ ಇವನ್ ಮೊಬೈಲ್ ರೀಚಾರ್ಜ್ ಇಂದ ಹಿಡಿದು ಒಳಗಾಕಿರೋ ಅಂಡರ್ವೇರ್ವರೆಗೂ, ಕೊಡ್ಸಿರೋ ಗಾಡಿಯಿಂದ ಹಿಡಿದು ಇವನ್ ಬಾಡಿಗೆ ಸುರಿದಿರೋ ಎಣ್ಣೆವರೆಗೂ ಮೇಂಟೈನ್ ಮಾಡೋಕೆ ಪಾಪ ನಮ್ಮ ಅಪ್ಪನ್ ಯಾಮಾರ್ಸಿ ಒಡವೆಗಳನ್ನ ಅಡ ಇಟ್ಟಿರೋ ರಿಸಿಪ್ಟ್ ಸರ್ ಇವು. ಒಂದನ್ನಾದ್ರೂ ಬಿಡ್ಸ್ಕೊಟ್ಟವನ ಕೇಳಿ ಈ ಈ ಬಡ್ಡಿ ಮಗ. ಅವಾಗೆಲ್ಲ ಏನೋ ಅಂತಿದ್ದೆ, ಚಿನ್ನ ನಿನ್ಗೆ ಯಾಕೆ ಚಿನ್ನ, ನೀನೇ ಒಂದ್ ಚಿನ್ನ ಅಂತಿದ್ದೆ, ನಿನ್ ಕಣ್ಣು ಹೊಳೆಯೋ ವಜ್ರದ ಥರ ಇದೆ ಅಂತಿದ್ದೆ. ಹೇಳಿ ಹೇಳಿ ನನ್ನ ಹತ್ರ ಇರೋ ಬರೋ ಒಡವೆಗಳನ್ನೆಲ್ಲ ಅಡ ಇಕ್ಸಿ ನನ್ನನ್ನ ಬಿಚ್ಚಾಲೆ ಗೌರಮ್ಮನ್ ಥರ ನೋಡ್ಬೇಕಾದ್ರೆ ಏನು ಹೇಳ್ತಿರ್ಲಿಲ್ಲ. ಈಗ ಒಡವೆ ಹಾಕೊಳ್ದೆ ಬಂದಿದ್ದಕ್ಕೆ ಬಿಚ್ಚೋಲೆ ಗೌರಮ್ಮ ಆಗೋದ್ನ ನಾನು?
ಎಲ್ಲ ಖತರ್ನಾಕ್ ನನ್ನ ಮಗನೇ, ಸರಿಯಾದ ಆಸಾಮಿನೇ ನೀನು.
ಸಾಲ್ದಕ್ಕೆ ಇನ್ನೇನೋ ಅಂದೆ, ನಾನ್ ಮೇಕಪ್ ಇಲ್ದೆ ಬಂದ್ರೆ ಬಾಡೋಗಿರೋ ಬದ್ನೆಕಾಯ, ಅಯ್ಯೋ ಬೆಂಡಾಗಿರೋ ಮೂಲಂಗಿ ಮುಖದವನೇ, ನಿನ್ನನ್ನೇ ನಿಮ್ಮಮ್ಮ ಹಾಲೆಲ್ಲ ಅರ್ಧೆತ್ತಿದ್ಲಾ? ನಿನಗೆ ಹಾಲ್ ಬೇರೆ ಕಾಯಿಸಿ ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಖರ್ಜೂರ, ಬಾದಾಮಿ, ಕಲ್ಸಕ್ರೆ ಹಾಕಿ ತರ್ಬೇಕಿತ್ತಾ? ಯಾಕೆ ಸಿಗ್ನಲ್ ವೀಕಾ ಇಲ್ಲ ಟವರೇ ವೀಕಾ?
ಅಯ್ಯೋ
ಆಗಲ್ಲ ಚಿನ್ನ, ನೆಟ್ಟಲ್ಲಿ ನೆಟ್ ಪ್ರಾಕ್ಟೀಸ್ ಮಾಡೋದನ್ನ ನೋಡಿದ್ಮೇಲೆ ಗೊತ್ತಾಯಿತು ಬೆಳಗ್ಗೆವರೆಗೂ ಬ್ಯಾಟಿಂಗ್ ಮಾಡಬೇಕು ಅಂತಂದರೆ ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿರಬೇಕು ಅಂತ.
ಲೋ ದಡ್ಡ, ಯೂಸ್ ಮಾಡ್ತಾ ಇರೋದು ಸ್ಮಾರ್ಟ್ಫೋನು ಅಂದಮೇಲೆ ಪಕ್ಕದಲ್ಲಿ ಒಂದು ಪವರ್ ಬ್ಯಾಂಕ್ ಇಟ್ಕೋಬೇಕು ಕಣ. ಒತ್ತಿಲ್ದೊತ್ತಲ್ಲಿ ಚಾರ್ಜರು ಪಾಯಿಂಟು ಅಂತ ಹುಡುಕ್ತಾ ಹೋದರೆ ಈ ಕೆ ಇ ಬಿ ಅವ್ರು ಯಾವಾಗ ಕರೆಂಟ್ ಕಿತ್ಕೋತಾರೆ ಅಂತ ಗೊತ್ತಾಗಲ್ಲಪ್ಪ. ಕರೆಂಟ್ ಉಚಿತ ಇದ್ರೂ ಆವಾಗವಾಗ ಕರೆಂಟ್ ತೆಗಿತಾವ್ರು. ಏನು ಹುಡುಗರೋ ನೀವು, ಒತ್ತಿಲ್ದೊತ್ತಲ್ಲಿ ಮಾಡೋ ಕೆಲಸ ಬಿಟ್ಬಿಟ್ಟು ಹಾಸಿಗೆ ಮೇಲೆ ಹೂವಿಲ್ಲ, ತಟ್ಟೆ ಮೇಲೆ ಸ್ವೀಟ್ ಇಲ್ಲ, ತಿನ್ನಕ್ಕೆ ಹಣ್ಣಿಲ್ಲ, ಕೈಯಲ್ಲಿ ಹಾಲು ಗ್ಲಾಸ್ ಇಲ್ಲ ಅಂದ್ಕೊಂಡು ಪುಣ್ಯಕ್ಕೆ ಅವಳು ಹಾಲು ಪ್ಯಾಕೆಟಾರು ತಂದು ಕೊಟ್ಟಿದ್ಲು ತಾನೇ. ಶಿಸ್ತಾಗಿ ಸ್ಟ್ರಾ ಸಿಕ್ಕಾಕೊಂಡು ಮಂಚದ ಮೇಲೆ ಯಾರು ಮಕ್ಕಳು ಮಾಡೋದು ಬಿಟ್ಬಿಟ್ಟು ಬೆಳ್ ಬೆಳಿಗ್ಗೆನೇ ಎದ್ದು ಡಿವೋರ್ಸ್ ಕೊಡಿಸಿ ಅಂತ ಬರ್ತಿರಲ್ಲ, ನಿಮ್ಮ ಬುದ್ಧಿಗೆ ಏನರೋ ಹೇಳಿ.
ಹಲೋ, ಹಾಲಿನ ಪ್ಯಾಕೆಟು ಮತ್ತೆ ಸ್ಟ್ರಾ ತಂದಿರೋದು ಮಂಚ ಏರಿ ಮಕ್ಳು ಮಾಡೋದಿಕ್ಕಲ್ಲ.
ಮತ್ತೆ
ಇರೋ ಬರೋದನ್ನೆಲ್ಲ ಮದ್ವೆ ಮನೆಯಿಂದ ದೋಚ್ಕೊಂಡು ಹೋಗಿರೋ ಇವ್ರಮ್ಮನ್ ಕಣ್ಣಿಗೆ ಹಾಲಿನ ಪ್ಯಾಕೆಟ್ ಇನ್ನೂ ಬಿದ್ದಿರ್ಲಿಲ್ಲ. ಅದಕ್ಕೆ ಈ ಹಾಲಿನ ಪ್ಯಾಕೆಟ್ನ ಇವ್ರಮ್ಮನ್ ಕೈಲಿ ಕೊಟ್ಟು ಮಿಲ್ಕ್ ಶೇಕ್ ಮಾಡಿಸ್ಕೊಂಡು ಸ್ಟ್ರಾ ಹಾಕೊಂಡು ಕುಡಿಲಿ ಅಂತ.
ನೀವು ಹೇಳೋದು ನೋಡಿದ್ರೆ ಡಿವೋರ್ಸ್ ತೊಗೊಳೋದಕ್ಕೆ ಡಿಸೈಡ್ ಮಾಡ್ಕೊಂಡೇ ಬಂದಿರಂಗೆ ಕಾಣಿಸ್ತಾ ಇದೆ ಮೇಡಮ್.
ಕಾಣಿಸೋದೇನ್ ಬಂತು ಸರ್, it's confirm.
ಚಿನ್ನ,
ಇದುವರೆಗೂ ಕೆಲ್ಸಕ್ಕೆ ಬಾರ್ದೇ ಇರೋ ಫೋನ್ಗೆ ರೀಚಾರ್ಜ್ ಮಾಡಿಸಿ ಮಾಡಿಸಿ ನಂಗೆ ಸಾಕಾಗಿದೆ. ಇನ್ನು ಬ್ಯಾಟ್ರಿ ಬ್ಯಾಕಪ್ ಇಲ್ದೇ ಇರೋ ಈ ಬಾಡಿಗೆ ರೀಚಾರ್ಜ್ ಮಾಡ್ಸಕ್ಕೆ ನನ್ಗೇನ್ ತಲೆ ಕೆಟ್ಟಿದ್ಯಾ?
ಚಿನ್ನ,
ಚಿನ್ನ ಗಿನ್ನ ಅಂದ್ರೆ ಮುಖದ ಮೇಲೆ ಹೊಡಿತೀನಿ ಮಗನೇ. ಎಲ್ಲಿಗೋದ್ರು ಬಾಲ ಅಲ್ಲಾಡ್ಸ್ಕೊಂಡ್ ಬರೋ ನಾಯಿ ನಿಯತ್ತಾಗಿರ್ತೀಯ ಅಂತ ಸಾಕಿದ್ರೆ ನನಗೆ ಕಚ್ಚು ಲೆವೆಲ್ ಬಂದಿದ್ಯಾ? ಲೇ, ಅಪ್ಪನ್ ದುಡ್ಡಲ್ಲಿ ಅಂಡರ್ವೇರ್ ಹಾಕೊಂಡ್ ಮೆರೆಯೋ ಮಕ್ಳನ್ನ ನೋಡಿದೀನಿ, ಮಾವನ್ ದುಡ್ಡಲ್ಲಿ ಅಂಡರ್ವೇರ್ ಹಾಕೊಂಡ್ ಶೋ ತೋರ್ಸೋ ಮಗನ್ನ ನಿನ್ನೆ ಕಣೋ ನೋಡಿದ್ದು.
ಅಂಜು, ಸುಮ್ಮನೆ ತಮಾಷೆಗೆ.
ಮ್ಯಾಟ್ರು ಸೀರಿಯಸ್ ಅಂದಿದ ತಕ್ಷಣ ಕಾಮಿಡಿಗೆ ಟ್ವಿಸ್ಟ್ ಕೊಡ್ತಿದ್ಯಾ? ಕೊನೆದಾಗ ಏನು ಅಂದೆ, ನನ್ ಜೊತೆ ಸಂಸಾರ ಮಾಡೋದು ಸನ್ಯಾಸತ್ವ ಸ್ವೀಕಾರ ಮಾಡೋದು ಎರಡು ಒಂದೇನಾ?
ಕಬಟ್ಟೆ ಟ್ಯಾಲೆಂಟ್ ಗುರು, ಪಾಯಿಂಟ್ ಟು ಪಾಯಿಂಟ್ ನೋಟ್ ಮಾಡ್ಕೊಂಡವಳೆ. ಇವಳನ್ನ ನನ್ನ ಅಸ್ಟೆಂಟಾಗಿ ತಗೊಬೇಕು.
ಮಿಡ್ಲೇಜಲ್ಲಿ ಮಿಲ್ನ ಪಿಕ್ಚರ್ ತೋರ್ಸಿರೋ ನಿನಗೆ
ಅಯ್ಯೋ,
ಚೆಲುವಿನ ಚಿತ್ತಾರ ಕ್ಲೈಮ್ಯಾಕ್ಸ್ ನಾನು ತೋರ್ಸಿಲ್ಲ ಅಂದ್ರೆ ನಾನ್ ನಮ್ಮಪ್ಪನ ಮಗಳೇ ಅಲ್ಲ ಕಣೋ.
ಚೆಲುವಿನ ಚಿತ್ತಾರ ಕ್ಲೈಮ್ಯಾಕ್ಸಾ? ಸಾರ್, ಹೆಂಗಾದ್ರೂ ಮಾಡಿ ನಮ್ಮ ಸಂಸಾರ ಉಳಿಸ್ಕೊಡಿ ಸರ್, ನಿಮ್ಮ ಕಾಲು ಹಿಡ್ಕತೀನಿ.
ಈ ಕೇಸು ಕೋರ್ಟಲ್ಲಲ್ಲ, ಬೆಡ್ ಮೇಲೆ ಸಾಲ್ವ್ ಆಗಬೇಕು. ಆಟ ಏನೇ ಇದ್ರೂ ಈ ಸಲ ಕಪ್ಪು ನಮ್ಮದೇ.